ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತೊಂದು ಆರೋಗ್ಯಪೂರ್ಣವಾದ ಮತ್ತು ದೇಹಕ್ಕೆ ಅಗದಿ ತಂಪು ಕೊಡುವಂಥ ಮತ್ತು ರುಚಿಯಾದ ಒಂದು ಮೂಲಂಗಿ ಕಾಯಿದು ಪಲ್ಯ ತೋರಿಸ್ಕತ್ತೀನಿ ನಾನು. ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಇದನ್ನ ಮಾಡೋದು ಅಗದಿ ಸರಳದ. ನಿಮ್ಗೆ ಏನಾದ್ರು ಕುಕ್ಕರ್ನೊಳಗೆ ಇದನ್ನ 5 ನಿಮಿಷದೊಳಗೆ ನೀವು ಪಲ್ಯ ಮಾಡ್ಕೋಬಹುದು. ಭಾಳ ರುಚಿ ಇರ್ತದೆ. ಈ ಸೀಸನ್ ಒಳಗೆ ಒಮ್ಮೆ ಮಾಡ್ಕೊಂತಿದ್ರೆ ಆರೋಗ್ಯಕ್ಕೆ ಭಾಳ ಚಲೋ ಇದು. ಇದನ್ನ ಪಲ್ಯ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನ ನೋಡ್ಕೊಂಬರೋಣ ಈಗ. ಇವು ನೋಡ್ರಿ ಮೂಲಂಗಿ ಕಾಯಿವು. ನಾವೇನು ಮೂಲಂಗಿ ಉಪಯೋಗ ಮಾಡ್ತೀವಲ್ಲ ಅದ್ರ ಕಾಯಿ ಇದು. ಪಲ್ಯ ಏನದ ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಇದು ನಿಮ್ಗೆ ಸೀಸನ್ ವೈಸ್ ಸಿಗ್ತದೆ. ಅಂದ್ರೆ ನವಂಬರಿಂದ ಫೆಬ್ರವರಿವರೆಗೂ ಇದು ಮೂಲಂಗಿ ಕಾಯಿ ಸಿಗ್ತದೆ. ಮತ್ತು ಇದು ಏನದ ಎಳೆದಿದ್ರೆ ಚಲೋ ಆಗ್ತದೆ. ಹಿಂಗೆ ಹಿಂಗೆ ಮುರಿದಾಗ ಹಿಂಗಿರ್ಬೇಕು ಇದು ಎಳೆದು. ಇಲ್ಲಿದ್ರೆ ಒಂದೊಂದು ಬೆಂಡಾದ್ರೆ ಪಲ್ಯ ರುಚಿ ಆಗಂಗಿಲ್ಲ. ಎಳೆದಿದ್ರೆ ಚಲೋ ಆಗ್ತದೆ. ಮತ್ತು ಮೊದ್ಲಿಗೆ ಏನದ ಇದನ್ನು ತೊಳ್ಕೊಂಡು ಸ್ವಚ್ಛಗೆ ಎರಡು ಕಡೆ ಏನದ ತುಂಬ ತೊಗೋಬೇಕಾಗ್ತದೆ. ತೊಳೆದ ಮೇಲೆ ತುಂಬ ತೊಗೋಬೇಕಾಗ್ತದೆ. ಮೊದ್ಲಿಗೆ ಇದನ್ನು ತೊಳ್ಕೊಂಡು ಅಷ್ಟು ತುಂಬ ತೊಗೊಂಬರ್ತೀನಿ. ಇವನೇನದ ತೊಳ್ಕೊಂಡು ತುಂಬ ತೊಕ್ಕೊಂಡು ನಾ ಏನದ ಹಿಂಗೆ ಮುರ್ಕೊಂಡಿನಿ ಇವನ್ನ. ಭಾಳ ಸಣ್ಣವಿದ್ರೆ ಮುರ್ಕೊಳ್ಳೋದೇನು ಬೇಡ, ದೊಡ್ಡವಿದ್ರೆ ಒಂದ್ರೊಳಗೆ 2 ತುಂಡು 3 ತುಂಡು ಹಿಂಗೆ ಮಾಡ್ಕೋಬೋದು ನೀವು. ಇಲ್ಲಿದ್ರೆ ಹೆಚ್ಕೊಂಡು ಹೆಚ್ಕೋಬೋದು. ಇಳಿಗಿಲೆ ಸರಳಾಗಿ ಮುರ್ಕೊಳಿಗೆ ಬರ್ತಾವೆ. ಎಳೆವಿದ್ರೆ ಅಗದಿ ಸರಳ ಬರ್ತಾವೆ. ಈಗ ಇಲ್ಲೇ ಮಿಕ್ಸರ್ ಜಾರಿಗೆ ಏನದ ರುಬ್ಕೊಳಿಗೆ ನಾನು ಕೊತ್ತಂಬರಿ ಹಾಕ್ಲತ್ತೀನಿ. ಮತ್ತೇನದ ಒಂದು ಹಸಿಮೆಣಸಿನ್ಕಾಯಿನ ಮುರಿದು ಹಾಕೋಣ. ಇದೇನದ ನೀರು ಹಾಕ್ಲಾರ್ದಂಗೆ ತರಿ ತರಿಯಾಗಿ ರುಬ್ಕೋಬೇಕಾಗ್ತದೆ. ಇದೇನದ ತರಿ ತರಿಯಾಗಿ ಹಿಂಗೆ ರುಬ್ಕೋಬೇಕು. ಗ್ಯಾಸ್ ಹತ್ತಿಸಿ ಕುಕ್ಕರ್ ಇಟ್ಟಿನಿ. ಈಗ ಇದಕ್ಕೇನದ ಎಣ್ಣೆ ಹಾಕೋಣ, ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ. ಈಗ ಹೆಚ್ಚಿದ್ದ ಮೂಲಂಗಿ ಕಾಯಿ ಹಾಕೋಣ, ಕರಿಬೇವು ಹಾಕೋಣ, ಪುಡಿ ಹಾಕಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ರುಬ್ಕೊಂಡಿದ್ದ ಹಸಿಮೆಣಸಿನ್ಕಾಯಿ ಮತ್ತು ಕೊತ್ತಂಬರಿ ಪೇಸ್ಟ್ ಹಾಕಿ ಇದನ್ನೇನದ ಒಮ್ಮೆ ಮಿಕ್ಸ್ ಮಾಡ್ಕೋಣ. ಇದಕ್ಕೇನದ 3ರಿಂದ 4 ಸ್ಪೂನ್ ಅಂದ್ರೆ ಅಗದಿ ಸ್ವಲ್ಪ ನೀರು ಹಾಕೋಬೇಕಂದ್ರೆ ಸೀಟಿ ಹೊಡೆಯೋ ಪೂರ್ತೇಕ ಇದಕ್ಕೆ ಏನದ ನೀರು ಹಾಕೋಬೇಕಾಗ್ತದೆ. ಭಾಳ ನೀರು ಹಾಕೊಂಡ್ರೆ ಭಾಳ ಮೆತ್ತಗಾಗ್ತದೆ ಪಲ್ಯ. ಹಿಂಗಾಗಿ 2ರಿಂದ 3 ಚಮಚದಷ್ಟು ನಾನು ನೀರು ಹಾಕೊಳಕತ್ತೀನಿ. ಈಗ ಮ್ಯಾಲ ಮುಚ್ಚಿ ಮೀಡಿಯಮ್ ಫ್ಲೇಮ್ನಾಗ ಒಂದು ಸೀಟಿ ಮಾಡ್ಕೋಬೇಕಾಗ್ತದೆ ಇದನ್ನ. ಇದು ಪ್ರೆಷರ್ ಇಳದದ, ಈಗ ತಕ್ಕೋಣಂತ. ನೋಡ್ರಿ ಎಲ್ಲ ಬೆಂದದ. ಸ್ವಲ್ಪ ನೀರು ಹಾಕಿದ್ರೆ ಹಿಂಗೆ ಕರೆಕ್ಟ್ ಬೆಂತದ. ಇಲ್ಲಿದ್ರೆ ಏನಾಗ್ತದೆ, ಹಣ್ಣಾಗ್ಬಿಡ್ತದೆ. ಭಾಳ ಹಣ್ಣಾರ ಚಲೋ ಆಗಂಗಿಲ್ಲ. ಈಗ ಇದಕ್ಕೇನದ ಉಳ್ದ ಸಾಮಾನು ಹಾಕೋಣಂತ. ಇಲ್ಲ ನಾನು 1 ಚಮಚ ಪುಟಾಣಿ ಪುಡಿ ತೊಗೊಂಡಿನಿ. ಅಂದ್ರೆ ಭಾಳ ಸಣ್ಣ ಮಾಡ್ಕೋಬಾರ್ದು, ಅಗದಿ ತರಿತರಿಯಾಗಿ ಮಾಡ್ಕೊಂಡಂತ ಒಂದು ಪುಟಾಣಿ ಪುಡಿ ಹಾಕ್ಲಿಕತ್ತೀನಿ. 1 ಚಮಚ ಸಕ್ಕರೆ ಹಾಕ್ಲಿಕತ್ತೀನಿ. ಇದೇನದ ಹಸಿ ಕೊಬ್ಬರಿ ಹಾಕೋಣ ಹೆರ್ಕೊಂಡದ್ದು. ಇಲ್ಲೇ ಅರ್ಧ ಹೋಳಿನದ ನಿಂಬೆ ಹಣ್ಣು ಹಿಂಡ್ಕೋಣ.
ಕೊತ್ತಂಬರಿ ಹಾಕೊಳಕತ್ತೀನಿ. ಅದೇ ಹಿಂಗೆ ಹಾಕೊಂಡು ಒಂಚೂರು, ಅಂದರೆ ಮ್ಯಾಲೆ ಹಾಕೊಂಡ್ರೆ ರುಚಿ ಬರ್ತದೆ. ಒಂದು ಚಮಚ ಏನದ ಗುರುವೆ ಪುಡಿ ಹಾಕೊಂಡು ಎಲ್ಲ ಏನದ ಚಲೋತ್ನಿಗೆ ಮಿಕ್ಸ್ ಮಾಡ್ಕೊಂಡು ಇದನ್ನ. ನೋಡ್ರಿ, ಪಲ್ಯ ಏನದ ರೆಡಿ ಆಯ್ತು ನೋಡ್ರಿ. ಒಂದೇ ಸಿಟಿಗೆ ಆದ್ರೆ ಕರೆಕ್ಟ್ ಬೇಯ್ತಾವ ಹಿಂಗೆ, ಇಲ್ಲಾಂದ್ರೆ ಭಾಳ ಹಣ್ಣು ಆಗ್ತಾವ. ನೋಡ್ರಿ ಎಷ್ಟು ಚಲೋ ಆಗ್ಯದ ಪಲ್ಯ. ಕುಕ್ಕರ್ನೊಳಗೆ ಏನದ ನಿಮ್ಗೆ 5 ನಿಮಿಷದೊಳಗೆ ಇದನ್ನ ಪಲ್ಯ ಮಾಡ್ಕೋಬಹುದು. ಭಾಳ ಟೇಸ್ಟ್ ಆಗ್ತದೆ ಇದು. ನೋಡಿದ್ರಲ್ಲ, ಮೂಲಂಗಿಕಾಯಿ ಪಲ್ಯ ಮಾಡೋದು ಅಗದಿ ಈಜಿ ಅದ ಮತ್ತು ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತದೆ. ಇದೇನದ ಚಪಾತಿ, ಭಕ್ರಿ, ಜೋಳದ ಭಕ್ರಿ ಜೊತೆ ಅಂತೂ ಭಾಳ ಟೇಸ್ಟ್ ಇರ್ತದೆ. ಮತ್ತು ಅನ್ನದ ಜೊತೆನೂ ಏನದ ಬಾಡಿಸ್ಕೋಬಹುದು. ಈ ಮೂಲಂಗಿಕಾಯಿ ಸಿಕ್ಕರೆ ನಿಮ್ಮ ಮನೆಯೊಳಗೆ ನೀವು ಒಮ್ಮೆ ತಪ್ಪದ ಟ್ರೈ ಮಾಡ್ರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣ. ಶ್ರೀರಾಮ ಸಮರ್ಥ.